ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ಸೇವಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ನಾವು ನಿಮಗೆ ಟಾಪ್ 6 ಫೈನಲಿಸ್ಟ್ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾರಾಗಬಹುದು ಎಂದು ತಿಳಿಸಿದ್ದೆವು. ಅದೇ ರೀತಿ ಈಗಾಗಲೇ ಹನುಮಂತು, ಮೋಕ್ಷಿತಾ ಹಾಗೂ ತ್ರಿವಿಕ್ರಮ್ ಅವರು ಈಗಾಗಲೇ ಫೈನಲಿಸ್ಟ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನೇನು ಇನ್ನು ಕೆಲವೇ ಸಮಯದಲ್ಲಿ ಕಿಚ್ಚನ ಶೋ ಶುರುವಾಗಲಿದ್ದು, ಅದರಲ್ಲಿ ಯಾರು ಎಲಿಮಿನೇಟ್ ಆಗುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ತ್ರಿವಿಕ್ರಮ್, ಹನುಮಂತು ಹಾಗೂ ಮೋಕ್ಷಿತಾ ಈ ಮೂವರನ್ನು ಹೊರತುಪಡಿಸಿ ಇನ್ನು ಮನೆಯಲ್ಲಿ 5 ಜನ ಬಾಕಿ ಇದ್ದು, ರಜತ್, ಗೌತಮಿ, ಮಂಜು, ಅದೇ ರೀತಿ ಧನ್ರಾಜ್ ಹಾಗೂ ಭವ್ಯಗೌಡ ಇದ್ದಾರೆ. ಇವರಲ್ಲಿ ಇನ್ನು ಮೂವರು ಕೂಡ ಫೈನಲಿಸ್ಟ್ ಆಗುವ ಸಾಧ್ಯತೆ ಇದೆ. ಆದರೆ ಇನ್ನು ಇಬ್ಬರು ಎಲಿಮಿನೇಟ್ ಆಗುವ ಚಾನ್ಸಸ್ ಇದೆ. ನಮಗೆಲ್ಲರಿಗೂ ಈಗಾಗಲೇ ತಿಳಿದಿರುವ ಹಾಗೆ ಈ ವಾರ ಡಬಲ್ ಎಲಿಮಿನೇಷನ್ ಎಂದು ಈಗಾಗಲೇ ಬಿಗ್ ಬಾಸ್ ನಮ್ಮೆಲ್ಲರ ಮುಂದೆ ಚರ್ಚಿಸಿದ್ದಾರೆ. ನಮಗೆ ಸದ್ಯ ದೊರಕಿರುವ ಮಾಹಿತಿಯ ಪ್ರಕಾರ ನಮಗೆ 5 ನಾಮಿನೇಟ್ ಆಗಿರುವಂತಹ ವ್ಯಕ್ತಿಗಳ ವೋಟಿಂಗ್ ಸಿಕ್ಕಿದೆ. ಅತಿ ಹೆಚ್ಚು ಓಟನ್ನು ಪಡೆದ ಭವ್ಯಗೌಡ ಅವರು 13,79,187 ಓಟನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ರಜತ್ ಅವರು 12,96,735 ಓಟನ್ನು ಪಡೆದುಕೊಂಡಿದ್ದಾರೆ. ಇನ್ನು ಮಂಜು ಅವನ್ನ ನೋಡುವುದಾದರೆ 12,83,686 ಓಟನ್ನು ಪಡೆದು ಅವರು ಟಾಪ್ 3ಯಲ್ಲಿ ಇದ್ದಾರೆ. ಇನ್ನು ಧನ್ರಾಜ್ ಅವನ್ನ ತೆಗೆದುಕೊಳ್ಳುವುದಾದರೆ 10,74,650 ಓಟನ್ನು ಪಡೆದಿದ್ದಾರೆ. ಹಾಗೂ ಗೌತಮಿ ಅವರು 8,24,142 ಓಟನ್ನು ಪಡೆದಿದ್ದಾರೆ. ಈಗಾಗಲೇ ಶನಿವಾರದ ಎಪಿಸೋಡ್ನಲ್ಲಿ ಗೌತಮಿ ಅವರು ಎಲಿಮಿನೇಟ್ ಆಗಿದ್ದಾರೆ. ಯಾಕೆಂದರೆ ಅವರು ಕೇವಲ 8 ಲಕ್ಷದ ಆಸುಪಾಸು ಚಿಲ್ಲರೆಯಲ್ಲಿ ವೋಟ್ಸನ್ನು ಪಡೆದಿದ್ದಾರೆ. ಮಿಕ್ಕಿದಂತಹ ಧನ್ರಾಜ್, ಮಂಜು, ರಜತ್, ಭವ್ಯ ಇವರೆಲ್ಲರಿಗಿಂತ ಅವರು ಕೆಳಮಟ್ಟದಲ್ಲಿದ್ದು, ಗೌತಮಿ ಜಾಧವ್ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಶನಿವಾರ ಅಥವಾ ಭಾನುವಾರದ ಎಪಿಸೋಡಲ್ಲಿ ಧನ್ರಾಜ್ ಅವರು ಎಲಿಮಿನೇಟ್ ಆಗಬಹುದು ಎಂದು ಹೇಳಲಾಗುತ್ತಿದೆ. ಯಾಕೆಂದರೆ ಮಂಜು, ರಜತ್, ಭವ್ಯ ಅವರಿಗೆ ವೋಟ್ಸ್ನ ಸಂಖ್ಯೆ ಜಾಸ್ತಿ ಇದ್ದು, ಅದೇ ರೀತಿ ಅವರು ಮನೆಯಲ್ಲಿ ಮಾಡಿದಂತಹ ಟಾಸ್ಕ್ಗಳು, ಕೆಲಸಗಳು ಪ್ರತಿಯೊಂದು ಕೂಡ ಧನ್ರಾಜ್ಗಿಂತ ಒಂದು ಪಟ್ಟು ಮೇಲಿದ್ದು, ಧನ್ರಾಜ್ ಅವರು ಭಾನುವಾರ ಎಲಿಮಿನೇಟ್ ಆಗಬಹುದು ಎಂದು ಹೇಳಬಹುದು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.